ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ರುಚಿಯಾದ ದೋಸೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ದೋಸೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ಯಾರಿಗೆಲ್ಲ ಶುಗರ್ ಇದೆ, ಯಾರಿಗೆ ಚಿಕ್ಕ ಮಕ್ಕಳಿದ್ದಾರೆ ಅವ್ರ ಬೆಳವಣಿಗೆ ಕೂಡ ತುಂಬಾ ಅನುಕೂಲ ಆಗುತ್ತೆ. ಮಕ್ಕಳಿಗೆ ಕೊಡ್ತಾ ಹೋಗಿ, ಇದು ತುಂಬ ಪೌಷ್ಟಿಕವಾದಂಥ ಅದು ಆಗಿರೋದ್ರಿಂದ ಇದನ್ನು ತಿಂದರೆ ದೇಹದ ಆರೋಗ್ಯ ಕೂಡ ತುಂಬ ಸುಧಾರಿಸುತ್ತೆ. ನೋಡಿ, ಇವಾಗ ಕ್ರಿಸ್ಪಿಯಾಗೂ ಮಾಡ್ಬೋದು, ಸಾಫ್ಟಾಗಿ ಕೂಡ ಈ ದೋಸೆನ ಮಾಡ್ಕೋಬೋದು. ಫಸ್ಟು ನಾನಿಲ್ಲಿ ಹೆಸರು ಬೇಳೆಯನ್ನು ತಗೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಹೆಸರು ಬೇಳೆನ ತಗೊಳ್ತಾ ಇದ್ದೀನಿ. ನೋಡಿ, ಇವೆಲ್ಲವೂ ಕೂಡ ಸಸ್ಯ ಆಧಾರಿತ ಪ್ರೋಟೀನ್ ಆಗಿರೋದ್ರಿಂದ ಮಕ್ಕಳ ಬೆಳವಣಿಗೆಗಂತೂ ತುಂಬಾ ಒಳ್ಳೆಯದು. ಇದನ್ನು ನೀವು ಕೊಡ್ತಾ ಹೋಗಿ, ಈ ರೀತಿ ದೋಸೆ ಮಾಡಿ. ಇದಕ್ಕೆ ತೊಗರಿಬೇಳೆ, ಉದ್ದಿನಬೇಳೆ ಮತ್ತು ಇವಾಗ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವೂ ಕೂಡ ಅರ್ಧ ಅರ್ಧ ಕಪ್ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಮೊದಲಿಗೆ ಹಾಕ್ಕೊಂಡಿದ್ದೆ. ಇದಕ್ಕೆ ಇವಾಗ ನೆನೆಸಿಡ್ತಾ ಇದ್ದೀನಿ. ರಾತ್ರಿ ನೆನೆಸಿಟ್ಬಿಟ್ರೆ ಬೆಳಗ್ಗೆ ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ಅದನ್ನು 2ರಿಂದ 3 ಸಲ ತೊಳೆದ್ಬಿಟ್ಟು ಶುಂಠಿ 2 ಹಸಿಮೆಣಸಿಕಾಯಿ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಫಸ್ಟ್ ಇದನ್ನು ತರಿತರಿಯಾಗಿ ರುಬ್ಕೋಬೇಡಿ. ಸಾಮಾನ್ಯವಾಗಿ ನೋಡಿ, ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಾಳುಗಳನ್ನು ಬಳಸಿ ಅಡುಗೆ ಮಾಡುತ್ತಾರೆ. ಅದು ನಿಜವಾಗ್ಲೂ ಹೆಲ್ತಿಗೆ ತುಂಬಾ ಒಳ್ಳೆಯದು. ಇವಾಗ ನೋಡಿ, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಅರ್ಧ ಸ್ಪೂನ್ ಆಗುವಷ್ಟು, 4ರಿಂದ 5 ಸ್ಪೂನ್ ಆಗುವಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮಜ್ಜಿಗೆ ಕೂಡ ನೀವಿಲ್ಲಿ ಬಳಸ್ಬೋದು. ನೋಡಿ, ಮಜ್ಜಿಗೆ ನಾನು ಏನು ಹೇಳ್ತೀನಿ ಅಂದರೆ, ಮಜ್ಜಿಗೆ ಹಾಕಿದರೆ 4 ಕಪ್ ಬೇಕಾಗುತ್ತೆ, ಆದರೆ ಮೊಸರಾದರೆ 2 ಕಪ್ ಬೇಕಾಗುತ್ತೆ. ನಾನು ಆ ಕಪ್ಪಿನ ಅಳತೆ ತೊಗೊಂಡಿದ್ದೀನಿ. 2 ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 2 ಕಪ್ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು 2 ಕಪ್ ಮೊಸರು ಬಳಸಿರೋದ್ರಿಂದ 2 ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಟ್ಟಿನಲ್ಲಿ ದೋಸೆ ಹಿಟ್ಟಿಗೆ ಯಾವ ರೀತಿ ಬ್ಯಾಟರ್ ರೆಡಿ ಮಾಡ್ತೀವೋ ಅದೇ ರೀತಿಯಾಗಿ ನಾವು ರೆಡಿ ಮಾಡಿಕೊಂಡ್ರೆ ಆಯಿತು. ಇವಾಗ ಹಿಟ್ಟು ಇನ್ನು ರೆಡಿಯಾಗಿದೆ. ಒಂದು 25 ನಿಮಿಷ ಹೀಗೇ ಇಟ್ಟುಬಿಡಿ. ರಾಗಿ ಹಿಟ್ಟೇನಿದೆ ಅದು ಚೆನ್ನಾಗಿ ನೆನಿಬೇಕು. ನೆಂದಷ್ಟು ಏನಾಗುತ್ತೆ, ದೋಸೆ ಚೆನ್ನಾಗಾಗುತ್ತೆ. ನೀವು ಸಾಫ್ಟಾಗಿ ಕೂಡ ದೋಸೆನ ರೆಡಿ ಮಾಡ್ಕೋಬೋದು, ಗರಿ ಗರಿಯಾಗಿ ಕೂಡ ದೋಸೆನ ರೆಡಿ ಮಾಡ್ಕೋಬೋದು. ನೋಡಿ, ಈ ರೀತಿ ಹೊಯ್ಬೇಕಾದ್ರೆ ದಪ್ಪ ಅಂತ ಅನಿಸಿದರೆ ಸ್ವಲ್ಪ ನೀರು ಬೇಕಂದರೂ ಬೆರೆಸ್ಕೋಬೋದು. ನಾನು 2 ಕಪ್ಪು ಮೊಸರು ಹಾಕ್ಕೊಂಡಿದ್ದೀನಿ, ಅದಕ್ಕೋಸ್ಕರ 2 ಕಪ್ ಆಗುವಷ್ಟು ನೀರನ್ನು ಬಳಸಿದ್ದೀನಿ. ಮಜ್ಜಿಗೆ ಆದರೆ 4 ಕಪ್ ಆಗುವಷ್ಟು ಹಾಕೋಬಿಡಿ ನೀವು. ನಾನು ದೋಸೆ ಹೊಯ್ತಾ ಇದ್ದೀನಿ ನೋಡಿ. ಇವಾಗ ಹೋಟೆಲ್ಗಳಲ್ಲಿ ನಾವು ಹೋದರೆ ಪಿಜ್ಜಾ ಬರ್ಗರಿಗೆ ಎಷ್ಟು ಡೆಕೋರೇಷನ್ ಮಾಡಿ ತಿನ್ನಿಸ್ಬಿಡ್ತಾರಲ್ವ, ಅನ್ಹೆಲ್ದಿ ಫುಡ್ಡನ್ನು ಅಷ್ಟೊಂದು ಡೆಕೋರೇಷನ್ ಮಾಡಿ ತಿನ್ನಿಸ್ಬಿಡ್ತಾರೆ. ಆದರೆ ಮನೆಗಳಲ್ಲಿ ನಾವು ದೋಸೆ ಮಾಡಬೇಕಾದ್ರೆ ಮಕ್ಕಳಿಗೆ ರುಚಿಯಾಗಲಿ ಅಂತ ಹೇಳ್ಕೊಂಡು, ಇನ್ನೂ ಟೇಸ್ಟ್ ಜಾಸ್ತಿ ಸಿಗಲಿ ಅಂತೇಳಿ ತುಪ್ಪ ಹಾಕಿಬಿಟ್ಟು ದೋಸೆ ಹೊಯ್ಯಿರಿ. ಎಸ್ಪೆಷಲಿ ಈ ದೋಸೆ ಅಂತೂ ತುಪ್ಪ ಹಾಕಿಬಿಟ್ಟು ದೋಸೆ ಹೊಯ್ಯಿರಿ. ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ಆ ಥರ ಜೊತೆಗೆ ಚಟ್ನಿ ಪುಡಿ ಹಾಕೋದ್ರಿಂದ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ಅದನ್ನು ಇಷ್ಟಪಟ್ಟು ಮಕ್ಕಳು ತಿಂತಾರೆ, ದೊಡ್ಡವರು ಕೂಡ ತಿಂತಾರೆ. ಸಾಮಾನ್ಯವಾಗಿ ಏನಾಗುತ್ತಂತಂದರೆ ಬೆಳಗ್ಗೆ ಏನು ತಿಂಡಿ ಮಾಡ್ತೀವಿ ಅದನ್ನೇ ಮಕ್ಕಳು ಬಯಸ್ತಿರ್ತಾರೆ. ಸೊ ಮಧ್ಯಾಹ್ನ ಹೊತ್ತಲ್ಲಿ ಈ ದೋಸೆ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ದೋಸೆ ಮಾಡಿದಾಗ, ಈ ರೀತಿ ದೋಸೆ ಮಾಡಿದಾಗ, ಎಲ್ಲ ಕಾಳುಗಳನ್ನು ಬಳಸಿ ದೋಸೆ ಮಾಡಿದಾಗ ತುಂಬ ಆರೋಗ್ಯ ಸುಧಾರಿಸುತ್ತೆ, ದೊಡ್ಡವ್ರದ್ದಾಗಲಿ ಅಥವಾ ಚಿಕ್ಕ ಮಕ್ಕಳದಾಗಲಿ. ಇವಾಗ ನೋಡಿ ದೋಸೆ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬರ್ತಾಯಿದೆ, ಪೇಪರ್ ಥರ ಬರುತ್ತೆ. ನಾನ್ ಸ್ಟಿಕ್ಕಲ್ಲಿ ನೀವು ಹೊಯ್ದ್ರಿ ಅಂದರೆ ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಸೂಪರಾದಂಥ ದೋಸೆ ಆಗುತ್ತೆ ಇದು. ಇವಾಗ ನೋಡಿ ಸಾಮಾನ್ಯವಾಗಿ ಏನಾಗಿದೆ ಅಂತಂದರೆ ಈ ಕುರ್ಮಾ ಪಲ್ಯಗಳು ಅಷ್ಟೇ ಎಲ್ಲ ಕಾಳುಗಳನ್ನು ಬಳಸಿ ಪಲ್ಯ ಮಾಡ್ತಿದ್ದಾರೆ. ದೋಸೆ ಕೂಡ ಈ ರೀತಿ ಮಾಡೋದ್ರಿಂದ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ. ಬ್ಯಾಡ್ ಕೊಲೆಸ್ಟ್ರಾಲ್ ಏನಿದೆ ನಮ್ಮ ದೇಹದಲ್ಲಿ ಅದು ಕೂಡ ಕಮ್ಮಿ ಆಗುತ್ತೆ. ನಮ್ಮ ಮಧುಮೇಹಗಳಿಗೂ ಕೂಡ ತುಂಬ ಒಳ್ಳೆಯದು ಇದು. ಒಂದು ದೋಸೆ ಈ ರೀತಿ ಮಾಡಿ ತಿಂತಾಯಿದ್ರೆ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ, ಶಕ್ತಿ ಬರುತ್ತೆ ದೇಹದಲ್ಲಿ. ಅದಕ್ಕೋಸ್ಕರ ಈ ರೀತಿಯಾಗಿ ದೋಸೆಗಳನ್ನು ಮಾಡಿ ಚಿಕ್ಕವರಿಗೂ ದೊಡ್ಡವರಿಗೆಲ್ಲ ತಿನ್ನಿಸ್ತಾ ಇದ್ವಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೆಲ್ದಿ ಆಗಿರುವಂಥದ್ದು ಯಾವುದಾದ್ರೂ ಫುಡ್ ಇದ್ದರೆ ನಾನು ಮಾಡಿ ನಿಮಗೆ ಈ ರೀತಿ ವಿಡಿಯೋನ ಕಳಿಸ್ತಾ ಇರ್ತೀನಿ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಕೂಡ ಮಾಡಿ.